ಇವತ್ತು ಬೆಳಗ್ಗೆಯಿಂದನೇ ಮಳೆ ಶುರುವಾಗಿದ್ರಿ. 8 ದಿವಸ ಮಳೆನೇ ಇದ್ದಿದ್ದಿಲ್ಲ ನಮ್ಮೂರಾಗ. ನಾವೇನದ ಗದ್ದೆ ನಾಟ ಹಾಕೋ ದಿವಸನೇ ಏನದ ಮಳೆ ಬರಂಗೆ ಕಾಣಿಸಕತ್ತದ. ಇದಕ್ಕೇನದ ನಮ್ಮ ಮೈ ತೋಸೇಬೇಕು ಎಷ್ಟೊತ್ತಿದ್ರ ಅಂತ ಪ್ಲಾನ್ ಮಾಡಿದಂಗೆ ಕಾಣಿಸ್ತದ್ರಿ. ಅದೇನೇ ಆದ್ರೂ ಕೂಡ ಇವತ್ತು ಕೆಲಸ ಅಂತೂ ಬಿಡಲ್ರಿ. ಯಾಕಂದ್ರೆ ಕೂಲಿಯರ್ನು ಬಂದಾರ, ಅವ್ರಿಗೆ ಗುತ್ತಿಗೆ ಕೊಟ್ಟು ಬಿಟ್ವಿ. ನಮಗೂ ಹೊಲ ಅರ್ಜೆಂಟ್ ಆಗ್ಬೇಕು. ಇವತ್ತು ಕೆಲಸ ಮುಗಿಸೇ ಬಿಡ್ತೀವಿ. ನಮಸ್ಕಾರ ರೀ ಎಲ್ಲರಿಗೂ. ಇವಾಗ ಟೈಮ್ 4 ಗಂಟೆ 5 ನಿಮಿಷ ಆಗಿದ್ರಿ ಬೆಳಗ್ಗೆ. ದೇವರಾಜನ ಎದ್ದಿದ್ದನ್ರಿ. ಇವಾಗ ಏನದ ಬೆಂಡಿಕಾಯಿ ಮಾರ್ಲಕ್ಕ ಯಾದಗಿರಿಗೆ ಹೋಗ್ಬೇಕು.
ನಾವು ನೋಡ್ರಿ ಬಂದೀವಿ ನೋಡ್ರಿ ಮಾರ್ಕೆಟ್ಗೆ. ಇಲ್ಲಿ ಬೆಂಡಿಕಾಯಿ.
ಬೆಳಗ್ಗೆ 4 ಗಂಟೆ 40 ನಿಮಿಷದಿಂದ ಇಲ್ಲಿ ಕುಂತಿದ್ರಿ. ಬೆಂಡೆಕಾಯಿ ಮಾರ್ಕೆಟಲ್ಲಿ ಅಂತೂ ಸಿಕ್ಕಾಪಟ್ಟೆ ಬಂದದ. ಮತ್ತೇನು ಮಾಡೋಕ್ಕಾಗ್ತದೆ ನೋಡ್ರಿ, ಹೆಂಗೈತಿ ಕೆಲಸ. ಹೊಲದಲ್ಲಿ ಎಷ್ಟೇ ಕಷ್ಟಪಟ್ಟು ಮಾಲ್ ಬೆಳೆದ್ರು ಕೂಡ ಏನಿದೆ ಇಲ್ಲಿ ರೇಟ್ ಸಿಗಲ್ಲ. 200 ರೂಪಾಯಿ ಒಂದು ಕೇಸ್ ಅಂದರೆ ಮಿನಿಮಮ್ 12 ರೂಪಾಯಿ ಕೆಜಿ ಹೋಗ್ಲಕತ್ತದ. 12 ರೂಪಾಯಿ ಇಲ್ಲ, 15 ರೂಪಾಯಿ ಕೆಜಿ ಹೋಗಕತ್ತದ ಬೆಂಡೆಕಾಯಿ ಇವತ್ತು. ಒಂದೊಂದು ಸರ್ತಿ ಹಿಂಗೆ ಆಗ್ತದೆ ನೋಡ್ರಿ. ಒಂದೊಂದು ಸರ್ತಿ 30 ರೂಪಾಯಿ, 40 ರೂಪಾಯಿ ಕೆ ಜಿನೂ ಹೋಗ್ತದೆ. ಒಂದು ವೇಳೆ ನಾವು 40 ರೂಪಾಯಿ ಕೆ ಜಿಲಿ ರೈತರು ಕೊಟ್ಟರೆ ಅವರು 80 ರೂಪಾಯಿ ಕೆಜಿ ಕೊಡ್ತಾರೆ ಮಾರಾಟ ಮಾಡೋರು. ಬೆಂಡೆಕಾಯಿ ಮಾರಿವ್ರಿ ಈಗ ನೋಡ್ರಿ, 120 ರೂಪಾಯಿಗೆ ಒಂದು ಕ್ಯಾನ್ ಅಂದ್ರೆ ಮಿನಿಮಮ್ 10 ರೂಪಾಯಿ ಕೆಜಿ ಏನದ ಹೋಯ್ತು ನೋಡ್ರಿ ಇವತ್ತು ಬೆಂಡೆಕಾಯಿ. ರೈತರಿಗೆ ರೇಟ್ ಸಿಕ್ಕರೆ ಸಿಗ್ತದ, ಇಲ್ಲಪ್ಪ ಅಂದ್ರೆ ಇಲ್ಲ. ಮಾರ್ಕೆಟ್ ಪೂರಾ ಖಾಲಿ ಖಾಲಿ. 6:30 ಆಗ್ಯದ ಬೆಳಗ್ಗೆ ಇವಾಗ ಟೈಮ್. ಒಂದೊಂದ್ ದಿವಸ ರೇಟ್ ಸಿಗ್ತದ, ಒಂದೊಂದ್ ದಿವ್ಸ ಸಿಗಲ್ರಿ. ಇವತ್ತೇನದ ಬರೀ 110 ರೂಪಾಯಿಗೆ 11-12 ಕೆಜಿ ಬೆಂಡೆಕಾಯಿ ಹೋಗ್ಯದ. 10 ರೂಪಾಯಿ ಕೆಜಿ ಬಿದ್ದಂಗ ಆಗ್ಯದ ನೋಡ್ರಿ. ಇವಾಗ ಬಂದೀವಿ ಮನೆಗೆ ಬಂದೀವಿ ನೋಡ್ರಿ ಈಗ. ಏ ದಿಳಸ್ ಬಾಲೆ, ತಲೆ ಗೊತ್ತಾಕತ್ತಿ ಇದ್ರೊಳಗ. ಆ ಪೈಲ್ವಾನಿ ಇದಪ್ಪ, ಏನ್ ಮಾಡಕತ್ತಪ್ಪ? ರೊಟ್ಟಿ ಮಾಡಕತ್ತಾರ ನೋಡ್ರಿ. ಬರ್ತನಿ ಅಂದಾರಂತ ಕೂಲಿಯರ್. ಒಂದ್ 7, 8, 10 ಮಂದಿ ಕೂಲಿಯರ್ ಬರ್ತಾರ. ಅವ್ರಿಗೇನದ ಉಗ್ಗಿ ಮಾಡ್ಯಾರ. ವೆಂಕಟೇಶ್ ಎಲ್ಲಿಗೋನ? ಬದನಿಕಾಯಿ ಹೊಲ್ದಾಗ ಯಾರ್ಕ ಬಾ ಅಂತ ಹೇಳಿದ್ ನಾನು.
ಏನ್ ಮಾಡಿದ್ನ ನಾವು ಹೋಗಿ ದೇವಪ್ಪ ಹೋಗ್ಯಾನ ನೋಡು.
ಹೋಗ್ಯಾನ, ಏನ್ ಮಾಡ್ಯಾನ? ನಾವು ಹೋಗ್ತೀವಿ ಇವಾಗ. ಗಾಡಿ ತೊಗೊಂಡೋಗ ನಾನು. ಇವಾಗ ಟೈಮು 7 ಗಂಟೆ 15 ನಿಮಿಷ ಆಗ್ಯದ. ಈಗ ಹೊಲಕ್ಕೆ ಟ್ಯಾಕ್ಟ್ರ್ ಹೋಗ್ಯದನ, ವೆಂಕಟೇಶನ್ ಎಲ್ಲ ಹೊಲಕ್ಕೆ ಹೋಗ್ಬಿಟ್ಟಾನ. ಇವಾಗ ನಾನು ಹೋಗ್ತೀನಿ. ರೊಟ್ಟಿ ಮಾಡ್ಕೊಂಡು ಮತ್ತೆ ಇವತ್ತು ಉಗ್ಗಿ ಏನದ ಮನ್ಯಾಗ ಮಾಡ್ಯಾರ. ಕೆಟ್ಟೋಯ್ತಾ ನೋಡ್ರಿ, ಜೋಳದ ರೊಟ್ಟಿ ಇಷ್ಟು ಮಾಡ್ಯಾರ. ರೊಟ್ಟಿ ಇರ್ಲಿಲ್ಲಪ್ಪ ಅಂದ್ರೆ ನಮ್ಮ ಕಡೆ ಊಟ ಅರ್ಧ ಆದಂಗ. ಈಗ ಹೊಲಕ್ಕೆ ಹೋಗ್ತೇನ್ರಿ ಈಗ. ಸಲಿಕೆಗಳು ಬೇಕಲ್ಲಿ ಸಾಯಂಕಾಲದವರೆಗೆ ಸಂಜೆ ತಾನೇ ಇವತ್ತು ಕೆಲಸ ಅದಲ್ಲಿ.
ಚಳಿ ಎಲ್ಲಿ ಅದಂದಲ್ಲ. ಇವಾಗ ಗದ್ದೆ ಹೊಡ್ಯಕತ್ತಾರ ನೋಡ್ರಿ. ಮುಂಜಾನೆ ಬೆಳಗ್ಗೆನೆ ಬಂದ ಟ್ಯಾಕ್ಟರ್. ನಾವು ಯಾದಗಿರಿಗೆ ಹೋಗಿ ಬರೋಷ್ಟಿಗೆ ಇದು ಅರ್ಧ ಹೊಲನೇ ಹೊಡೆದು ಬಿಟ್ರ. ಅರ್ಧ ಏನು ಪೂರ್ತಿ ಹೊಡೆದೇ ಬಿಟ್ಟನ ಮನುಷ್ಯ ಡ್ರೈವರ್ ಸಾಬ. ನೋಡ್ರಿ, ಒಂದು, ಎರಡು, ಮೂರು. ಇದೇನದ ನಾಟಿನ ಮಡಿ ಅದ ಇದು. ಸ್ವಲ್ಪ ಹಂಗೆ ಅದು ನಾರು ಬಿಟ್ಟು ಕೇಸ್ ಏನದ ಹಿಂಗೆ ಹೊಡೆದು ಬಿಟ್ಟನ. ಇವಾಗ ಕೂಲಿಯರ್ ಬಂದ್ರ ಅಂತಂದ್ರ ಇದಿಷ್ಟು ಹಾಕ್ತಾರ, ಮತ್ತೆ ತೆಳಗಿಂದ ಹಾಕ್ತಾರ. ಏನ್ ಮಾಡ್ತಾರ, ಒಂದ್ 8-10 ಮಂದಿ ಬಂದ್ರ ಅಂದ್ರ ಒಂದೇ ದಿವ್ಸ ಕೆಲಸ, ಒಂದ್ ದಿವ್ಸ ಕಾತಲ್ ದೇವಣ. ಎಷ್ಟ್ ಮಂದಿ ಹಾಕಂಗಾರ? ಅದೇ ಇದು ಏಳು ಮಂದಿ ಕಲಾಸ ಮಾಡ್ತಾರಂತೆ. ಅವ್ರೊಂದ್ ಏಳು ಮಂದಿ, ನಮ್ಮವ್ರ ಒಂದ್ ಮೂವರ್ ಆತಾರ, 10 ಮಂದಿ ಆತಾರ. ಹಾಂ, ಉಳಿದ್ರ ನಾಳೆಗೆ ಸ್ವಲ್ಪ ಹಾಕ್ಯಂಡ್ ಹೋಗ್ತಾರ. ಹಂಗಂದೆ. ಈ ಹೊಲ್ದಾಗ ಪೂರ್ತಿ ಕೆಲಸ ಆಯ್ತ್ರಿ ಇವಾಗ. ಇವೆಲ್ಲ ಹೊಲಗಳು ನಮ್ಮ ಅಣ್ಣ ತಮ್ಮರು ಅವ್ರು ಇವೆಲ್ಲ ಅಷ್ಟು ಗದ್ದೆಗಳು. ಈ ಕಡೆ ಸ್ವಲ್ಪ ಹೊಲ ಅದಾವ, ಈ ಕಡೆ ಪೂರ್ತಿ ಏನದ ಗದ್ದೆಗಳು ಅದಾವ ನೋಡ್ರಿ. ಓಸ್ ಕಲಾಸ್. ಈಗ ಇದು ರೂಟೋವೇಟ್ರನ್ನ ತಗೊಬಂದೇನ್ರಿ. ಯಾಕಂದ್ರ ಅದು ನಾರು ಕಿತ್ತಿ ಬಿಟ್ಟು ನಾರು ಹಚ್ಚಿದ್ರಪ್ಪ ಅಂದ್ರ, ಇವಾಗ ಈ ರೂಟೋವೇಟ್ರ್ ತೊಗೊಂಡ್ ಕೇಸಿ ಸ್ವಲ್ಪ ಆ ಜಾಗದಾಗ ಹೊಡಿಬೇಕು. ಬಂದದ, ಬಂದದ. ಅಲ್ಲ, ಇದು ಮಣ್ಣು ಕಾಣಲ್ಲ, ಮಣ್ಣು ಕಾಣಲ್ಲ ಅಂದ್ರೆ ಕಲಿಗಾಕ ಆ ಕಡೆ ಹತ್ರ ಕಾಣುತ್ತಲ್ಲ ಅದೆಲ್ಲ ಅಷ್ಟು. ಇವಾಗ ಟೈಮ್ 10 ಗಂಟೆ ಆಗ್ಯದ್ರಿ. ಇನ್ನ ಏನದ ಲೇಬರ್ ಬಂದಿಲ್ಲ. ಬಂದಿದ್ರಪ್ಪ ಅಂದ್ರೆ ಭಾಳ ಚಲೋ ಆಗ್ತಿತ್ತು. ಇಷ್ಟೊತ್ತಿಗೆ ಎರಡು ಕೆಲಸ ಆಗ್ತಿತ್ತು, ಇಲ್ಲಿದ್ದಷ್ಟು ಅದಿಷ್ಟು. ಬೆಳಗ್ಗೆ ಏನದ ಅಲ್ಲಿ ಯಾದಗಿರಿಯಲ್ಲಿ ಏನು ಸ್ವಲ್ಪ ನಾಷ್ಟ ಮಾಡಿದ್ವಲ್ಲ, ಅಷ್ಟೇ ಸರಿಯಾಗಿತ್ತು. ಇವಾಗ ಬುತ್ತಿ ತಗೋ ಬಂದಾರಿ, ಸ್ವಲ್ಪ ಊಟ ಮಾಡ್ತೀವಿ ಈಗ. ಬುತ್ತಿ ನೋಡ್ರಿ, ಒಂದು ಪುಟ್ಟಿ ತಗೋ ಬಂದಾರ. ಅರ್ಧ ನಮಗೆ ಬೇಕನ್ನಂತ ಉಳ್ಳಾಕ.
ಅವ್ರು ಬುತ್ತಿ ತರ್ತಾರ, ಅವ್ರು ಇರ್ಬೇಕಂತ.
ಹೊಲಕ್ಕ ಹುಗ್ಗಿ ಮಾಡ್ಕೆ ಬಂದಾರಿ. ಹುಗ್ಗಿ ಏನದ ಜಗ್ಗಿನೇ ನೀಡ್ಬಿಟ್ಟಾಳ, ಊಟ ಮಾಡಂತಾಳ. ಇಷ್ಟು ಆಗ್ಬೇಕಲ್ಲ ಅಂತ ನಾನು ಅಂತೀನಿ. ಖರೆ ಜಗ್ಗಿ ಆಗ್ತದನ ಅಂತೀನಿ.
ಹುಳ ಅದಾಟದ ಸ್ವಲ್ಪ ಹಸ್ವಾತದ ಈಗ ಗದ್ದೆ. ಅದು ಎಲ್ಲಿ ಹಾಕಿ ಊಟ?
ಬರ್ರಿ, ಊಟ ಮಾಡಮ್ರಿ. ಅನ್ನ ನೀಡಿ ಕೊಡ್ಲಕತ್ತಾಳ. ಅದಕ್ಕೆ ಪಲ್ಯ ಇಲ್ಲ.
ಹಾ?
ಅವ್ರು ಕಿತ್ತಿ ಕಿತ್ತಿ ಅಲ್ಲಿ ಕೊಟ್ರೆ ಇವ್ರು ನಾರು ಬಿಡ್ತಾರೆ. ಅವ್ರು ಒಂದೇ ಸರ್ತಿ ಏನದ ಅವ್ರು ಕಿತ್ತಿ ಇಟ್ಟು ಕೇಸಿ ಬಂದು ಬಿಡ್ತಾರೆ ಈ ಕಡೆ.
ನನಗ್ ಗೊತ್ತಿಲ್ಲ.
ಇಲ್ಲ ಅದ್, ಇಲ್ಲ ಅದ್, ಇಲ್ಲ ಅದ್, ಇಲ್ಲ ಅದ್, ಇಲ್ಲ ಅದ್.
ಅಪ್ಪನಲ್ಲಿ ಆಗಂತ.
ಹಾ ದೇವಣ್ಣ, ಏನ್ ನಡದಪ್ಪ?
ನಾರ್ ಕಿತ್ತ ಕುಂತೀವಿ.
ನಾರ್ ಕಿತ್ತಲಕತ್ತಾರ. ಏಗ ಅದಾಗ ನೀನು ಬರ್ಲಿಲ್ಲ ಅಂದ್ರೆ ಬಿಡು, ಅಲ್ಲಿ ನಡಿ ಹೋಗಮ್ ನಡಿ. ಸ್ನೇಹಿತರೆ, ಇವತ್ತೊಂದು ದಿವಸ ಭಾಳ ಕೆಲಸ ಆದ್ರೆ ಗದ್ದೆಗ. ಇವತ್ತೊಂದು ದಿವಸ ಇದೆಲ್ಲ ಕೆಲಸ ಮುಗಿತಪ್ಪ ಅಂದ್ರ ನೆಕ್ಸ್ಟ್ ಕಾಮಿಡಿ ವಿಡಿಯೋಗಳು ಕಂಟಿನ್ಯೂ ಆಗಿ ಹಾಕ್ಬೇಕಂತ ಪ್ಲಾನ್ ಇದೆ. ನಿಮ್ಮ ಆಶೀರ್ವಾದ ಇದ್ರೆ ಕಂಟಿನ್ಯೂ ಮಾಡ್ತೀವಿ. ಯಾಕಂದ್ರೆ ನೋಡ್ರಿ, ಗದ್ದೆ ಕೆಲಸ ಅಲ್ಲ, ಇವಾಗ ಇದು ಸ್ವಲ್ಪ ಬಿಟ್ಟಿವಪ್ಪ ಅಂದ್ರೆ ನಾರ್ ದೊಡ್ಡದಾಗ್ತದ. ಅದ್ರ ಸಲಕ್ಕೆ ಏನದ ಮತ್ತೆ ಮುಂದೆ ನಾಟ ಹಾಕಕ್ ಬರಕಲ್ಲ ಅಂದ್ಕೇಸಿ ಇದೆಲ್ಲ ಕೆಲಸ ಮಾಡ್ಕೊಂಡ್ ಕುಂತೀವಿ. ಇವಾಗ ಅದೆಲ್ಲಷ್ಟು ಕೆಲಸ ವಿಡಿಯೋ ಅದು ಮಾಡೋದೆಲ್ಲಷ್ಟು ಬಿಟ್ಟು ಇವಾಗ ಈ ಕೆಲಸ ಮುಗಿತಂದ್ರೆ ಇವತ್ತು ನಾಳೆ 2 ದಿವಸದಲ್ಲಿ ಕಂಪ್ಲೀಟ್ ಆಗಿ ಹೋಗುತ್ತೆ. ಮತ್ತೆ ನಾಡ್ದಿಂದ ವಿಡಿಯೋ ಬರುತ್ತೆ. ಸ್ವಲ್ಪ ಸ್ವಲ್ಪ ಬಿಡುದು ಮತ್ತೆ ಅದು ಬರೀ ಮಣ್ಣು ಬರಂಗ್ ಕಿತ್ತಿಗೆ. ಮಳೆ ಒಂದು ಬರ್ಲಕತ್ತದ ನೋಡ್ರಿ, ಇವತ್ತೇನು ಬಿಡವಲ್ತಿದ್. ಕಂಟಿನ್ಯೂ ಆಗಿ ಇವತ್ತು ಬೆಳಗ್ಗೆಲಿಂತಾನೆ ಮಳೆ. 8 ದಿವಸ ಮಳೆ ಇದ್ದಿದ್ದಿಲ್ಲ. ಏನು ಪೂರಾ ಡ್ರೆಸ್ ಬೇರೆನೇ ಆಗ್ಬಿಟ್ಟವಲ್ಪ ನೀನು, ಪೋತರಾಜ ಆದಂಗೆ ಆಗಿದೆ. ಇವತ್ತು ಬೆಳಗ್ಗೆಯಿಂದನೇ ಮಳೆ ಶುರುವಾಗಿದ್ರೆ 8 ದಿವಸ ಮಳೆನೇ ಇದ್ದಿದ್ದಿಲ್ಲ ಮೂರಾಗ. ನಾವೇನದ ಗದ್ದೆ ನಾಟ ಹಾಕೋ ದಿವಸನೇ ಏನದ ಮಳೆ ಬರಂಗೆ ಕಾಣಿಸಕತ್ತದ. ಇದಕ್ಕೇನದ ನಮ್ಮ ಮೈ ತೋರ್ಸಬೇಕು ಎಷ್ಟೊತ್ತಿದ್ರ ಅಂತ ಪ್ಲಾನ್ ಮಾಡಿದಂಗೆ ಕಾಣಿಸ್ತದ್ರಿ. ಅದೇನೇ ಆದ್ರೂ ಕೂಡ ಇವತ್ತು ಕೆಲಸ ಅಂತೂ ಬಿಡಲ್ರಿ. ಯಾಕಂದ್ರೆ ಕೂಲಿಯರ್ನು ಬಂದಾರ, ಅವ್ರಿಗೆ ಗುತ್ತಿಗೆ ಕೊಟ್ಟು ಬಿಟ್ವಿ. ನಮಗೂ ಹೊಲ ಅರ್ಜೆಂಟ್ ಆಗ್ಬೇಕು, ಇವತ್ತು ಕೆಲಸ ಮುಗಿಸೇ ಬಿಡ್ತೀವಿ. ದೇಬ್ರೇಶ್ ಗದ್ದೆಗ ಅವತ್ತು.